ಅರೆ ಅರೆ ತಮ್ಮ, ಓಂ ಶಾಂತಿ. ತಮ್ಮ, ಬಾಬಾ ತಿಳಿಸ್ತಾ ಇದ್ದಾರೆ, ಬೇಹದ್ದಿನ ತಂದೆ ನಮ್ಮ ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಸದ್ಗುರು ಆಗಿದ್ದಾರೆ. ಅವರು ಸರ್ವವ್ಯಾಪಿಯಾಗಲು ಸಾಧ್ಯವಿಲ್ಲ ಅಂತ ಸಿದ್ಧ ಮಾಡಿ ತಿಳಿಸ್ಬೇಕಂತೆ ತಮ್ಮ. ಫಲದ ಚಿಂತೆ ಬಿಟ್ಟು ನಾನು ನನ್ನ ಕರ್ತವ್ಯವನ್ನ ಮನಸ್ಸಿಟ್ಟು ಮಾಡಬೇಕು. ಕರ್ಮವನ್ನು ಮಾಡದೆ ತಪ್ಪಿಸಿಕೊಳ್ಳುವ ವಿಚಾರ ನಮ್ಮಲ್ಲಿ ಮೂಡಬಾರ್ದಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಈ ಸಮಯ ಪ್ರಪಂಚದಲ್ಲಿ ಅತಿ ದುಃಖ ಯಾಕಿದೆ ಗೊತ್ತಾ? ದುಃಖದ ಕಾರಣ ಏನು ಗೊತ್ತಾ? ಇಡೀ ಪ್ರಪಂಚದಲ್ಲಿ ಈ ಸಮಯ ರಾಹುವಿನ ದಶೆ ನಡೀತಿದೆ, ಈ ಕಾರಣದಿಂದ ದುಃಖ ಇದೆ. ಬೃಹಸ್ಪತಿ ತಂದೆಯ ಯಾವಾಗ ಬರ್ತಾರೋ ಆಗ ಎಲ್ಲರ ಮೇಲೂ ಬೃಹಸ್ಪತಿ ದಶೆ ಕುಳಿತುಕೊಳ್ಳುತ್ತೆ. ಸತ್ಯ ತ್ರೇತಾಯುಗದಲ್ಲಿ ಬೃಹಸ್ಪತಿ ದಶೆ ಇರುತ್ತೆ, ರಾವಣನ ಹೆಸರು ಚಿಹ್ನೆಯೂ ಸಹ ಇರೋದಿಲ್ಲ. ಆದ್ರಿಂದ ಅಲ್ಲಿ ದುಃಖವೇ ಇರೋದಿಲ್ಲ. ತಂದೆಯು ಸುಖಧಾಮವನ್ನ ಸ್ಥಾಪನೆ ಮಾಡಲು ಬಂದಿದ್ದಾರೆ, ಅಲ್ಲಿ ದುಃಖ ಇರೋದೇ ಇಲ್ಲ ಅಣ್ಣ. ಅಣ್ಣ ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ತಿಳಿಸ್ತಿದ್ದಾರೆ. ಯಾಕೆಂದ್ರೆ ಎಲ್ಲ ಮಕ್ಕಳಿಗೆ ಇದು ಗೊತ್ತಿದೆ, ನಾವು ಆತ್ಮರು ಆಗಿದ್ದೇವೆ. ನಮ್ಮ ಮನೆಯಿಂದ ನಾವು ಬಹಳ ದೂರದಿಂದ ಇಲ್ಲಿಗೆ ಬಂದಿದ್ದೇವೆ. ಬಂದು ಈ ಶರೀರದಲ್ಲಿ ಪಾತ್ರವನ್ನ ಅಭಿನಯಿಸೋದಕ್ಕೆ ಪ್ರವೇಶ ಮಾಡ್ತೇವೆ.
ಲೇ ತಮ್ಮ, ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಆದರೆ ನಾವು ಕೇವಲ ತಂದೆಯನ್ನ ಮಾತ್ರ ಸಿದ್ಧ ಮಾಡಬಾರ್ದು. ಅವರು ತಂದೆನೂ ಆಗಿದ್ದಾರೆ, ಶಿಕ್ಷಣ ಕೊಡುವ ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುನೂ ಆಗಿದ್ದಾರೆ. ಹೀಗೆ ತಿಳಿಸಿಕೊಟ್ಟಾಗ ಸರ್ವವ್ಯಾಪಿಯ ವಿಚಾರ ಹೊರಟೋಗುತ್ತೆ. ಆ ಕಾರಣ ಇದನ್ನು ಸೇರಿಸಿಕೊಳ್ಳಿ. ಅವರು ಜ್ಞಾನಸಾಗರನಾಗಿದ್ದಾರೆ, ಅವರೇ ಬಂದು ರಾಜಯೋಗವನ್ನು ಕಲಿಸ್ತಾರೆ. ಅವರು ಶಿಕ್ಷಣ ಕೊಡುವಂಥ ಶಿಕ್ಷಕರು ಆಗಿದ್ದಾರೆಂದಾಗ ಸರ್ವವ್ಯಾಪಿ ಹೇಗಾಗ್ತಾರೆ? ಶಿಕ್ಷಕ ಹಾಗೂ ವಿದ್ಯಾರ್ಥಿ ಅಗತ್ಯವಾಗಿ ಬೇರೆ ಬೇರೆಯಾಗಿರ್ತಾರೆ. ಹೇಗೆ ತಂದೆ ಮತ್ತು ಮಕ್ಕಳು ಬೇರೆ ಬೇರೆಯಾಗಿದ್ದಾರೆ, ಆತ್ಮಗಳು ಪರಮಾತ್ಮ ತಂದೆಯನ್ನ ನೆನಪನ್ನ ಮಾಡ್ತಾರೆ, ಅವರ ಮಹಿಮೆಯನ್ನ ಮಾಡ್ತಾರೆ. ತಂದೆನೇ ಮನುಷ್ಯ ಸೃಷ್ಟಿಯ ಬೀಜ ರೂಪವಾಗಿದ್ದರೆ ಅವರೇ ಬಂದು ನಮಗೆ ಮನುಷ್ಯ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ತಿಳಿಸ್ತಾರೆ, ಸ್ವರ್ಗದ ಸ್ಥಾಪನೆಯನ್ನ ಮಾಡ್ತಾರೆ. ನಾವು ಸ್ವರ್ಗವಾಸಿಗಳಾಗ್ತೀವಿ. ಆಗ ಜೊತೆ ಜೊತೆಯಲ್ಲಿ ಇಬ್ಬರೂ ತಂದೆಯರಿದ್ದಾರೆಂದು ತಿಳಿಸ್ಕೊಡಿ ಅಂತ ಬಾಬೂರು ತಿಳಿಸ್ತಾರೆ ತಮ್ಮ.
ಅರ್ಜುನನು ಕೃಷ್ಣನಲ್ಲಿ ಕೇಳಿದ, ಪ್ರಭು, ನಿನ್ನ ಪೂಜೆ ಯಾವ ರೀತಿ ಮಾಡಬೇಕು? ಆಗ ಶ್ರೀಕೃಷ್ಣ ಹೇಳ್ತಾರೆ, ನೀನು ಖುಷಿಯಾಗಿರು ಹಾಗೂ ಇತರರನ್ನ ಖುಷಿಯಾಗಿಡು, ಅದೇ ನೀನು ನನಗೆ ಮಾಡುವ ಪೂಜೆ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವಿಲ್ಲಿ ಕುಳಿತುಕೊಂಡಾಗ ಅಶರೀರಿಯಾಗಿ ಕುಳಿತುಕೊಳ್ಳಿ. ಆತ್ಮವೇ ಬೇರೆಯಾಗಿದೆ, ಮನೆಯೇ ಬೇರೆಯಾಗಿದೆ ಎಂಬ ಜ್ಞಾನವು ಸಿಕ್ಕಿದೆ. ಪಂಚತತ್ವಗಳಿಂದ ಶರೀರವು ರಚಿಸಲ್ಪಡುತ್ತದೆ, ಅದರಲ್ಲಿ ಆತ್ಮವು ಪ್ರವೇಶಿಸುತ್ತೆ. ಎಲ್ಲರ ಪಾತ್ರವು ನಿಗದಿಯಾಗಿದೆ. ಮೊಟ್ಟ ಮೊದಲು ತಂದೆ ಸುಪ್ರೀಂ ತಂದೆಯಾಗಿದ್ದಾರೆ, ಸುಪ್ರೀಂ ಶಿಕ್ಷಕರೂ ಆಗಿದ್ದಾರೆ ಎಂದು ತಿಳಿಸಬೇಕು. ಲೌಕಿಕ ತಂದೆ, ಶಿಕ್ಷಕ, ಗುರುವಿನ ಅಂತರವನ್ನ ತಿಳಿಸಿಕೊಡೋದ್ರಿಂದ ತಕ್ಷಣ ತಿಳಿದುಕೊಳ್ತಾರೆ, ವಾದ ವಿವಾದ ಮಾಡೋದಿಲ್ಲ. ಆತ್ಮಗಳ ತನ್ ಆತ್ಮಗಳ ತಂದೆಯಲ್ಲಿಯೇ ಎಲ್ಲ ಜ್ಞಾನವಿರುತ್ತೆ. ಇದು ಅವರ ವಿಶೇಷತೆಯಾಗಿದೆ. ಅವರೇ ನಮಗೆ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸ್ತಾರೆ. ಮೊದಲು ಮೊದಲು ಋಷಿ ಮುನಿ ಮೊದಲಾದವರು ಸಹ ನಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿಲ್ಲ ಎಂದು ಹೇಳ್ತಿದ್ರು. ಯಾಕೆಂದ್ರೆ ಆ ಸಮಯದಲ್ಲಿ ಅವರು ಸತೋ ಸ್ಥಿತಿಯಲ್ಲಿದ್ದರು. ಪ್ರತಿಯೊಂದು ವಸ್ತು ಸತೋ ಪ್ರಧಾನ, ಸತೋ ರಜೋ ತಮೋದಲ್ಲಿ ಬಂದೇ ಬರುತ್ತೆ.
ಲೇ ತಮ್ಮ, ಇಪ್ಪತ್ತೊಂದು ಪೀಳಿಗೆ ಎಂದರೆ ಇಪ್ಪತ್ತೊಂದು ಜನ್ಮಗಳ ವೃದ್ಧಾಪ್ಯದ ಶರೀರ ಬಿಡುವ ತನಕ ಅಲ್ಲಿ ತಮ್ಮನ್ನ ಆತ್ಮ ಅಂತ ತಿಳ್ಕೊಂಡಿರ್ತಾರೆ. ಇಲ್ಲಿ ದೇಹಾಭಿಮಾನದ ಕಾರಣ ನಾವು ಆತ್ಮ ಒಂದು ಶರೀರವನ್ನ ಬಿಟ್ಟು ಮತ್ತೊಂದು ಶರೀರವನ್ನ ತಗೊಳ್ತೀವಿ ಅಂತ ತಿಳ್ಕೊಂಡಿಲ್ಲ. ಈ ದೇಹಾಭಿಮಾನಗಳನ್ನು ಆತ್ಮ ಅಭಿಮಾನಿಗಳನ್ನಾಗಿ ಯಾರು ಮಾಡ್ತಾರೆ? ಈ ಸಮಯದಲ್ಲಿ ಒಬ್ಬರು ಆತ್ಮ ಅಭಿಮಾನಿಗಳಿಲ್ಲ. ಈಗ ತಂದೆ ಬಂದು ಆತ್ಮ ಅಭಿಮಾನಿಗಳನ್ನಾಗಿ ಮಾಡ್ತಾರೆ. ಅಲ್ಲಿ ಆತ್ಮ ಒಂದು ದೊಡ್ಡ ಶರೀರವನ್ನ ಬಿಟ್ಟು ಚಿಕ್ಕ ಮಗುವಾಗುತ್ತೇವೆಂದು ತಿಳ್ಕೊಂಡಿರ್ತಾರೆ. ಸರ್ಪವು ಪೊರೆಯನ್ನು ಬಿಡುವ ಉದಾಹರಣೆ ಇದೆ ಅಲ್ವಾ? ಈ ಸರ್ಪ ಭ್ರಮರಿಯ ಉದಾಹರಣೆಗಳೆಲ್ಲ ಇಲ್ಲಿಯದಾಗಿದ್ದು ಹಾಗೂ ಈ ಸಮಯದ್ದಾಗಿದೆ. ಅದು ಭಕ್ತಿ ಮಾರ್ಗದಲ್ಲಿ ಉಪಯೋಗದಲ್ಲಿ ಬರುತ್ತೆ. ವಾಸ್ತವದಲ್ಲಿ ನಾವು ಬ್ರಾಹ್ಮಣಿಯರು ಕನಿಷ್ಠ ಕೀಟವನ್ನು ಬೂಬು ಮಾಡಿ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡಿಬಿಡ್ತೀವಿ. ತಂದೆಯಲ್ಲಿಯೇ ಈ ಜ್ಞಾನವಿದೆ ಅಲ್ವಾ? ಅವರೇ ಜ್ಞಾನಸಾಗರ, ಶಾಂತಿಯ ಸಾಗರನಾಗಿದ್ದಾರೆ. ಎಲ್ಲರೂ ಶಾಂತಿಯನ್ನ ಬೇಡ್ತಾ ಇರ್ತಾರೆ. ಶಾಂತಿ ದೇವ ಅಂತ ಯಾರನ್ನ ಕರೀತಾರೆ? ಆದರೆ ಅರ್ಥರಹಿತವಾಗಿ ಯಾರು ಶಾಂತಿಯ ದಾತ ಅಥವಾ ಸಾಗರನಾಗಿದ್ದಾರೆ ಅವರ ಮಹಿಮೆಯನ್ನ ಮಾಡ್ತಾರಂತೆ ತಮ್ಮ. ದುಃಖದ ದಿನಗಳು ಉರುಳಿ ಹೋಗುವುದು. ಇಂದು ಯಾರು ನಿನ್ನನ್ನು ನೋಡಿ ನಗುವರೋ ಅವರೇ ನಾಳೆ ನೆಟ್ಟ ಕಣ್ಣಿಂದ ನೋಡುತ್ತಲಿರುವರು. ಕೆಲವೊಂದು ಆಸೆಗಳನ್ನು ತ್ಯಾಗ ಮಾಡು, ಹೊಸದೊಂದನ್ನು ಪಡೆಯಲು ರಾಮನೂ ಕೂಡ ಬಹಳಷ್ಟು ಕಳೆದುಕೊಂಡ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇದು ಉಲ್ಟಾ ವೃಕ್ಷವಾಗಿದೆ, ಇದರ ಬೀಜ ಮೇಲಿದೆ, ಇದನ್ನ ತಂದೆಯೇ ಬಂದು ತಿಳಿಸ್ಕೊಡ್ತಾರೆ. ನೀವು ಯಾವಾಗ ತಮೋಪ್ರಧಾನರಾಗ್ತೀರಾ ಆಗ ತಂದೆಯು ಸತೋಪ್ರಧಾನರನ್ನಾಗಿ ಮಾಡುತ್ತಾರೆ. ಚರಿತ್ರೆ ಭೂಗೋಳ ಪುನರಾವರ್ತನೆಯಾಗುತ್ತೆ. ನಮಗೆ ಹಿಸ್ಟ್ರಿ ಜಾಗ್ರಫಿ ಎಂದು ಆಂಗ್ಲ ಭಾಷೆಯಲ್ಲಿ ಹೇಳಬೇಡಿ ಎಂದು ಹೇಳಲಾಗುತ್ತೆ. ಹಿಂದಿಯಲ್ಲಿ ಇತಿಹಾಸ ಭೂಗೋಳ ಎಂದು ಹೇಳ್ತಾರೆ. ಆಂಗ್ಲ ಭಾಷೆಯನ್ನಂತೂ ಎಲ್ಲ ಜನರು ಓದಿಯೇ ಓದುತ್ತಾರೆ. ಭಗವಂತನು ಗೀತೆಯನ್ನ ಸಂಸ್ಕೃತದಲ್ಲಿ ಹೇಳಿದರು ಎಂದು ತಿಳಿದುಕೊಳ್ತಾರೆ. ಈಗ ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರನಾಗಿದ್ದನು. ಅಲ್ಲಿ ಈ ಭಾಷೆ ಇತ್ತು ಎಂದು ಎಲ್ಲಿಯೂ ಬರೆಯಲ್ಪಟ್ಟಿಲ್ಲ. ಭಾಷೆ ಏನೋ ಅವಶ್ಯಕ ಆಗಿರುತ್ತೆ. ಯಾವ ಯಾವ ರಾಜರು ಬರುತ್ತಾ ಹೋಗುತ್ತಾರೆ ಅವರಿಗೆ ಅವರದೇ ಭಾಷೆ ಇರುತ್ತೆ. ಹಾಗೆಯೇ ಸತ್ಯುಗಿ ರಾಜ ಅವರ ಭಾಷೆ ಅವರದ್ದೇ ಆಗಿತ್ತು. ಅಲ್ಲಿ ಸಂಸ್ಕೃತವಿರೋದಿಲ್ಲ. ಸತ್ಯಯುಗದ ಪದ್ಧತಿಯೇ ಬೇರೆಯಾಗಿತ್ತು, ಮನುಷ್ಯರ ಪದ್ಧತಿಯೇ ಬೇರೆಯಾಗಿದೆ. ನೀವೆಲ್ಲರೂ ಮೀರಾ ಆಗಿದ್ದೀರಿ. ಯಾವ ಕಲಿಯುಗಿ ಲೋಕ ಮರ್ಯಾದೆಯನ್ನು ನೀವು ಇಷ್ಟಪಡೋದಿಲ್ಲ.
ಕಲಿಯುಗಿ ಕುಲ ಲೋಕ ಮರ್ಯಾದೆಯನ್ನು ಬಿಟ್ಟು ಈಶ್ವರೀಯ ಕುಲ ಮರ್ಯಾದೆಯನ್ನು ಧಾರಣೆ ಮಾಡಬೇಕು. ಅಶರೀರಿ ತಂದೆಯು ಏನು ಹೇಳ್ತಾರೆ ಅದನ್ನು ಅಶರೀರಿಯಾಗಿ ಕೇಳುವಂತಹ ಅಭ್ಯಾಸ ಮಾಡಿಕೊಳ್ಬೇಕು. ಬೇಹದ್ದಿನ ತಂದೆ ತಂದೆನೂ ಆಗಿದ್ದರೆ, ಶಿಕ್ಷಕನೂ ಆಗಿದ್ದರೆ, ಸದ್ಗುರುನೂ ಆಗಿದ್ದರೆ ಈ ಅಂತರವನ್ನು ಎಲ್ಲರಿಗೂ ತಿಳಿಸ್ಬೇಕು. ಬೇಹದ್ದಿನ ತಂದೆ ಸರ್ವವ್ಯಾಪಿಯಲ್ಲ ಅಂತ ಸಿದ್ಧ ಮಾಡಬೇಕಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಹದ್ದಿನ ಹೊಳಪು ವಯ್ಯಾರದಿಂದ ಹೊರಬಂದು ಆತ್ಮೀಯ ಅಭಿಮಾನದಲ್ಲಿರುವಂತಹ ಪ್ರೀತಿ ಬುದ್ಧಿ ಭವ. ಕೆಲವು ಮಕ್ಕಳು ಹದ್ದಿನ ಸ್ವಭಾವ ಸಂಸ್ಕಾರದ ಒನಪು ವಯ್ಯಾರ ಬಹಳ ಮಾಡ್ತಾರೆ. ಎಲ್ಲಿ ನನ್ನ ಸ್ವಭಾವ ನನ್ನ ಸಂಸ್ಕಾರ ಈ ಶಬ್ದ ಬರುತ್ತೆ ಅಲ್ಲಿ ಇಂತಹ ಒನಪು ವಯ್ಯಾರ ಪ್ರಾರಂಭವಾಗಿ ಬಿಡುತ್ತೆ. ಈ ನನ್ನದು ಎನ್ನುವ ಶಬ್ದವೇ ಗೊಂದಲದಲ್ಲಿ ತರುತ್ತೆ. ಆದರೆ ಯಾವುದು ತಂದೆಯಿಂದ ಭಿನ್ನವಾಗಿದೆ ಅದು ನನ್ನದಲ್ಲ. ನನ್ನ ಸ್ವಭಾವ ತಂದೆಯ ಸ್ವಭಾವದಿಂದ ಭಿನ್ನ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಹದ್ದಿನ ವಯ್ಯಾರದಿಂದ ಹೊರಬಂದು ಆತ್ಮೀಯ ಅಭಿಮಾನದಲ್ಲಿ ಪ್ರೀತಿ ಬುದ್ಧಿಯುಳ್ಳವರಾಗಿ ಪ್ರೇಮದಿಂದ ಪ್ರೀತಿಯ ವಯ್ಯಾರ ಭಲೆ ಮಾಡಿ. ಅಣ್ಣ, ಇಂದು ಬಾಬಾ ನಮಗೆಲ್ಲ ಸ್ಲೋಗನಲ್ಲಿ ಹೇಳ್ತಿದ್ದಾರೆ, ತಂದೆಯ ಜೊತೆ, ಸೇವೆಯ ಜೊತೆ ಮತ್ತು ಪರಿವಾರದ ಜೊತೆ ಪ್ರೀತಿ ಇದ್ದಲ್ಲಿ ಪರಿಶ್ರಮದಿಂದ ಮುಕ್ತರಾಗಿ ಬಿಡ್ತೀರಾ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.